ತನ್ನ ಹೊಲಕ್ಕೆ ನೀರು ಹಾಯಿಸುತ್ತಿದ್ದ ವೇಳೆ ರೈತನೊಬ್ಬನ ಮೇಲೆ ಕಾಡಾನೆ ದಾಳಿ ನಡೆಸಿದ ಪ್ರಕರಣ ಶನಿವಾರ ಬೆಳಿಗ್ಗೆ ಸೋಮವಾರಪೇಟೆ ಸಮೀಪ ನಡೆದಿದೆ. ಆದರೆ ಆನೆಯ ದಾಳಿಗೆ ಸಿಲುಕಿದ ಬೈಕೊಂದು ಛಿದ್ರವಾಗಿದೆ. ಸಿದ್ದಲಿಂಗಪುರ ಸಮೀಪದ ಅರಿಶಿನಗೊಪ್ಪೆ ರೈತ ಪುಟ್ಟರಾಜು ಎಂಬುವರು ಶನಿವಾರ ಬೆಳಿಗ್ಗೆ ಮನೆ ಸಮೀಪದ ತಮ್ಮ ಹೊಲಕ್ಕೆ ನೀರು ಹಾಯಿಸುವ ಕೆಲಸದಲ್ಲಿ ತಲ್ಲೀನರಾಗಿದ್ದರು. ಪೈಪುಗಳನ್ನು ಜೋಡಿಸುತ್ತಿದ್ದ ವೇಳೆ ಏಕಾಏಕಿ ಪ್ರತ್ಯಕ್ಷವಾದ ಕಾಡಾನೆಯೊಂದು ಪುಟ್ಟರಾಜು ಮೇಲೆ ದಾಳಿಗೆ ಮುಂದಾಗಿತ್ತು ಎನ್ನಲಾಗಿದೆ. ಕಣ್ಣು ಮಿಟುಕುವಷ್ಟರಲ್ಲಿ ಆನೆ ಪುಟ್ಟರಾಜು ಮೇಲೆ ಮುಗಿಬೀಳಲು ಸನ್ನದ್ಧವಾಗಿತ್ತು. ಆದರೆ ಅದೃಷ್ಟವಶಾತ್ ಎಚ್ಚೆತ್ತುಕೊಂಡ ಪುಟ್ಟರಾಜು ಅಪಾಯದಿಂದ ತಪ್ಪಿಸಿಕೊಳ್ಳಲು ತಕ್ಷಣ ಮನೆಯೊಳಗೆ ಓಡಿದ್ದಾರೆ. ಇದರಿಂದ ವಿಚಲಿತವಾದ ಕಾಡಾನೆ ಪುಟ್ಟರಾಜು ಹಿಂದೆ ಓಡಿತಾದರೂ ಬಾಗಿಲಲ್ಲಿ ನುಗ್ಗಲಾಗಲಿಲ್ಲ. ಗೀಳಿಡುತ್ತಾ ಮನೆಯ ಸುತ್ತಲೂ ಓಡಾಡಿದ ಕಾಡಾನೆ ಅಲ್ಲಿಂದ ಪರಾರಿಯಾಗಿದೆ. ಮನೆಯಲ್ಲಿ ಪುಟ್ಟರಾಜು ಪತ್ನಿ ಮತ್ತು ತಾಯಿ ಇದ್ದರು ಎನ್ನಲಾಗಿದೆ. ಮನೆಯ ಸುತ್ತಲೂ ಕಾಡಾನೆ ಓಡಾಡುತ್ತಿರುವುದನ್ನು ಗಮನಿಸಿದ ಎಲ್ಲರೂ ಕಕ್ಕಾಬಿಕ್ಕಿಯಾಗಿದ್ದಾರೆ. ಆನೆಯು ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಬಾಣವಾರ ಅರಣ್ಯದ ಯರಪರೆ ಭಾಗಕ್ಕೆ ಓಟ ಕಿತ್ತಿದೆ. ಆದರೆ ಮನೆಯ ಮುಂದೆ ನಿಲ್ಲಿಸಿದ್ದ ಬೈಕನ್ನು ಪುಡಿಗಟ್ಟಿ ಹೊರಟು ಹೋಗಿದೆ ಎಂದು ಪುಟ್ಟರಾಜು ಹೇಳಿದ್ದಾರೆ.
ಇದಾರಲ್ಲ ಅವರು ಅಲ್ಲಿ ಎಲ್ಲಿ ದಾಟಿ ಬಂದು ನಾನು ಇಲ್ಲಿ ಪೈಪ್ ರೆಡಿ ಮಾಡ್ತಾ ಇದ್ದೆ.
ಅಲ್ಲೇ ಅಲ್ಲೇ ಅವ್ರು ಇರ್ತಿರಲ್ಲ, ಅಲ್ಲೇ ದಾಟಿದ್ದು ಅಕ್ಕ ಬರ್ತಿರಲ್ಲ.
ನಾನು ಪೈಪಲ್ಲಿ ಜೋಡಿಸ್ತಾ ಇದ್ದೆ ನೀರಿದೆ ಅಂತ ಜೋಡಿಸ್ಬಿಟ್ಟು ನಮ್ಮ ಹಿಂಗೆ ಬಂದು ಲಾಸ್ಟ್ ನನ್ನ ನೋಡಿ ನಾಯಿ ಬರಲಿದ್ದು ನೋಡಿ ನನ್ನ ನೋಡ್ಕೊಂಡು ಬೆರೆಸ್ಬಿಟ್ಟು ಇದೇ ದಾರಿ ಇಲ್ಲೇ ಬಂದು ದನ ಇಲ್ಲೇ ಕಟ್ಟೀನಿ. ಇಲ್ಲೇ ಬಂದು ಮನೆ ಬಾಗಿಲು ಬಂದು ಇಲ್ಲಿ ಬೆರೆಸ್ತಾ ಮನೆ ಮನೆ ಹಿಂದ್ಗಡೆ ಹೋಯ್ತು, ಮುಂದ್ಗಡೆ ಬಂತು, ಮೂರು ಸುತ್ತು ಓಡಾಡ್ತು. ಆಮೇಲೆ ಲಾಸ್ಟಿಗೆ ನಾಯಿ ಬೆರ್ಸಂದು ಓಡೋಯ್ತು. ಇಲ್ಲಿ ಬಂದು ಮನೆ ಮುಂದೆ ಇಲ್ಲಿ ಬೈಕ್ ನಿಲ್ಸಿನಿ, ಇಲ್ಲಿ ಬೈಕ್ ನೋಡಿ ಇಲ್ಲಿ ಇಲ್ಲಿ ವಾದ್ದು ಕೊಂಬಲೆ ಎತ್ತಿ ತಳೆದು ಒಂದು ಎಸೆಯಾಟ ಇಲ್ಲಿ ಎಸೆಯಾಟ ಇಲ್ಲಿ ಇಲ್ಲೇ ಬೈಕ್ ನೋಡಿ, ಇಲ್ಲಿಂದ ಇಲ್ಲಿದ್ದು ಬೈಕು ನೋಡಿ ಇಲ್ಲಿ ಎಷ್ಟು ಇಲ್ಲಿ ಹೆಜ್ಜೆ ಭಾರಿ ಪುಣ್ಯ, ಬಾಲಕ ಭಾರಿ ಆಟ ಆಡ್ತು ಓಡಾಡ್ತು. ನಾವು ಉಳಿದಿದ್ದೆ ಪುಣ್ಯ. ಇಲ್ಲಿ ನೋಡಿ ನನ್ನ ಬೈಕನ್ನು ಎತ್ತಿ ಎಸ್ತಿರೋದು ಇಲ್ಲಿಗೆ ಎಲ್ಲ ಪುಡಿ ಪುಡಿ ಮಾಡ್ತು. ಎರಡು ಮೂರು ಸತಿ ಕೊಂಬಲ್ಲಿ ಪಟ ಪಟ ಅಂತ ಇದು ಮಾಡ್ತು. ನನ್ನ ಬೈಕ್ ಏನಿಲ್ಲ, ಎಲ್ಲ ಪುಡಿ ಪುಡಿ ಮಾಡಾಕಿದೆ.
ಹೆಲ್ಮೆಟ್ ಹೆಲ್ಮೆಟ್
ಇಲ್ಲಿ ನೋಡಿ, ಇಲ್ಲಿ ಹೆಲ್ಮೆಟ್ ಎಲ್ಲ ಬಿದ್ದಿದೆ ಅಂತೆ, ಏನಿಲ್ಲ. ಹಿಂದೆ ಮುಂದೆ ಎಲ್ಲ ಉಡಿ ಮಾಡಾಕ್ತು. ಕೊಂಬಲ್ಲಿ ತೊಳೆದು ವಾದ್ದು ತೊಳೆದು ಒಂದು ತಿರ್ಸಾಟ ಮತ್ತೆ ಅಲ್ಲಿಂದ ಏನಿಲ್ಲ. ಇಲ್ಲಿಂದ ಬಿದ್ದು ನಾನು ಹುಲ್ ತಂದು ಹಾಕ್ತೀನಿ, ಅಲ್ಲೆಲ್ಲ ಓಡಾಡಿ ನಾನು ಭಾರಿ ಹುಡ್ಕಾಡ್ಬಿಡ್ತೀವಿ. ಮತ್ತು ಲಾಸ್ಟ್ ಇಲ್ಲಿಂದ ಬಂದು ನಮ್ಮ ಮನೆ ಹಿಂದ್ಗಡೆ ಬಾಗಿಲಿಗೆ ಬಂದಿತ್ತಂತು. ಇಲ್ಲ ಬಂದು ಮನೆ ಹಿಂದ್ಗಡೆ ಬಾಗಿಲಿಗೆ ಓಡ್ ಬಂತು.
ಈ ರೀತಿ ನಾವು ಹೆಂಗಿದ್ದೇವೆ.
ನಾವು ಅಲ್ಲಿಂದ ಮುಂದ್ಗಡೆ ಓಡ್ ಬಂದು ಮತ್ತೆ ಮುಂದ್ಗಡೆ ಬಾಗಿಲಿಗೆ, ಮತ್ತೆ ಮುಂದ್ಗಡೆ ಬಾಗಿಲಿಗೆ ಬಂದಂಗೆ ನಾವು ಈ ಕಡೆ ಸ್ವಲ್ಪ ಮಾತಾಡಿ ಕೇಳಿ ಮತ್ತೆ ಮುಂದ್ಗಡೆ ಬಾಗಿಲಿಗೆ ಓಡ್ ಬಂತು. ನಾನು ಸದ್ಯ ದನ ಪಣ ಏನೂ ಮಾಡಿಲ್ಲ. ಎರಡು ಕರುಗಳನ್ನ ಮುಂದ್ಗಡೆ ಕಟ್ಟಿದ್ದೀನಿ.
ನಾಯಿಗಳು.
ದನಗಳೇನು ಮಾಡಿಲ್ಲ. ಈಗ ನಾಯಿಗಳು ಮಾತ್ರ ಬೆರ್ಸಾಡ್ತೀವಿ. ಒಂದು ನಾಯಿ ಎಲ್ಲ ಕಾಣ್ತಾ ಇಲ್ಲ, ಏನು ಮಾಡ್ತಾ ಅಂತ ಗೊತ್ತಿಲ್ಲ.